ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ಶರಣ ಬಂಧುಗಳೇ, ನಮಗೆ 2-3 ದಿನದಿಂದ ಒಂದು ಹಬ್ಬದ ವಾತಾವರಣ ಸೃಷ್ಟಿಯಾಗಿದೆ ಇಲ್ಲಿ. ಯಾಕೆಂದರೆ ಬಹುದಿನದ ಕನಸು ಅಂದರೆ ಈಗಾಗಲೇ ಈ ಒಂದು ರಾಜಾಜಿನಗರದಲ್ಲಿರುವಂಥ ಬಸವ ಮಂಟಪವನ್ನು ಕಟ್ಟಿ ಉದ್ಘಾಟನೆ ಮಾಡಿ 50 ವರ್ಷಗಳಾಯಿತು. ಮೊನ್ನೆ ನಾವು ವಾರ್ಷಿಕೋ ಇದು ನಾವು ಸ್ವರ್ಣ ಮಹೋತ್ಸವವನ್ನು ಕೂಡ ನಾವು ಮಾಡಿದ್ವಿ. ಅಂದಾಗ 50 ವರ್ಷ ಅದು ನಾವು ಭಾಳ ವರ್ಷಗಳಿಂದ ಪರಮಪೂಜ್ಯ ಮಾತೆ ಮಹಾದೇವಿ ತಾಯಿಯವರು ಏನಂದರೆ ಇಲ್ಲೊಂದು ಬಸವಣ್ಣರ ಮೂರ್ತಿ ಆಗಲೇಬೇಕು, ಇಲ್ಲಿ ಆಗಬೇಕು ಅಂತ ಭಾಳ ಇಷ್ಟಪಟ್ಟಿದ್ರು, ಭಾಳ ಕಷ್ಟಪಟ್ಟಿದ್ರು. ಆ ನಂತರ ಅವ್ರ ಸಂಕಲ್ಪನೂ ಇತ್ತು. ಆದರೆ ನಮಗೆ ಎಷ್ಟು ಖುಷಿಯಾಗಿದೆ ಅಂದರೆ ಅಷ್ಟು ಬೇರೆ ಯಾರಿಗೇನಾಗಿದೋ ಗೊತ್ತಿಲ್ಲ, ನಮಗಂತೂ 3 ದಿನದಿಂದ ಹಬ್ಬದ ವಾತಾವರಣ. ಏನಂದರೆ ಗುರು ಬಸವಣ್ಣನವರ ಒಂದು ಭವ್ಯವಾದಂತಹ ಮೂರ್ತಿಯನ್ನು ಒಂದು ಸರ್ಕಲಲ್ಲಿ ಇಟ್ಟಿದ್ದು ಬಹಳ ನಮಗೆ ಮಹತ್ವಪೂರ್ಣ ಅನಿಸುತ್ತೆ. ಯಾಕೆಂದರೆ ಜಾಗ ಸಾಮಾನ್ಯ ಅಲ್ಲ, ಜನಸಂದಣಿ ಇರುವಂಥ ಜಾಗ. ಈ ಕಡೆ ಬಸವೇಶ್ವರ ನಗರ, ಈ ಕಡೆ ರಾಜಾಜಿನಗರ, ಎಲ್ಲದಕ್ಕೂ ಸಂಬಂಧಪಟ್ಟದಿರೋದರಿಂದ ನಮಗೆ ಉದ್ಘಾಟನೆಗೆ ನನ್ನನ್ನು ಕೂಡ ಆ ಕಾರ್ಯಕ್ರಮಕ್ಕೆ ಕರೆದಿದ್ದರು. ಅನೇಕ ಜನ ಗಣ್ಯ ವ್ಯಕ್ತಿಗಳು, ರಾಜಕೀಯ ವ್ಯಕ್ತಿಗಳು, ಆನಂತರ ಮಠಾಧೀಶರು ಎಲ್ಲರೂ ಬಂದಿದ್ದರು. ಅಂದಾಗ ನಮಗೆ ತುಂಬ ಖುಷಿ, ಸಂತೋಷ ಅನಿಸಿದೆ. ಮತ್ತು ಅಷ್ಟೇ ಅಲ್ಲ, ಇನ್ನೊಂದು ಈ ಬಸವ ಮಂಟಪ ನಮಗೆ ತುಂಬ ಹತ್ತಿರ ಇರೋದರಿಂದ ಅದನ್ನು ನಿರ್ವಹಣೆಗೂ ಕೂಡ ಶ್ರೀ ಸೋಮಶೇಖರ್ ಅವರು ತಮ್ಮ ವಿಚಾರವನ್ನು ಪ್ರಸ್ತಾಪ ಮಾಡಿದರು. ಮಾತಾಜಿ, ಇದನ್ನು ಸ್ವಲ್ಪ ನಿರ್ವಹಣೆ ಮಾಡಬೇಕು ಮತ್ತು ವಾರಕ್ಕೊಂದು ಸಲ ಪೂಜೆ ಅದು ಮಾಡಿ ಇದು ಮಾಡಬೇಕು ಅಂತ ತಿಳ್ಕೊಂಡು ಹೇಳಿದಾಗ ನಮಗೆ ಭಾಳ ಖುಷಿ, ಭಾಳ ಸಂತೋಷ. ಇಡೀ ಜೀವನವನ್ನೇ ಬಸವಣ್ಣನವರಿಗಾಗಿ ಮೀಸಲಿಟ್ಟಂಥ ಸಂಸ್ಥೆ ಇದು ಬಸವ ಮಂಟಪ, ಬಸವ ಧರ್ಮ ಪೀಠ ಅಂತಂದಾಗ ಈ ಪೀಠದ ವತಿಯಿಂದಲೇ ನಾವು ಅಲ್ಲಿ ನಿರ್ವಹಣೆ ಕೂಡ ನಮ್ಮ ರಾಷ್ಟ್ರೀಯ ಬಸವ ದಳದ ಶರಣರು ಅದನ್ನೆಲ್ಲ ನಿರ್ವಹಿಸ್ತಾರೆ ಅಂತ ತಿಳ್ಕೊಂಡು ಹೇಳಲಿಕ್ಕೆ ನಂಗೆ ಬಹಳ ಸಂತೋಷ, ಆನಂದ ಅನ್ನಿಸ್ತಾ ಇದೆ. ಎಲ್ಲರಿಗೂ ಶರಣು ಶರಣಾರ್ಥಿ.
ಈಗ ಏನಿದು ಇದು ಬಸವ ಮಂಟಪ?
ಬಸವ ಮಂಟಪ ಬೆಂಗಳೂರಿನಲ್ಲಿ ಈಗಾಗಲೇ ಒಂದು ಹಾರ್ಟ್ ಆಫ್ the ಸಿಟಿಯಲ್ಲಿ ಇದೆ, 50 ವರ್ಷಗಳನ್ನು ಪೂರೈಸಿದೆ.
50
ಈ ಸಂದರ್ಭದಲ್ಲಿ ಬಸವ ತತ್ವ ಅನುಯಾಯಿಗಳಿಗೆ ತಮ್ಮ ಸಂದೇಶ ಏನು ಮಾತಾಜಿ?
ಈ ಬಸವ ಮಂಟಪ ಆಗಿ ಈಗಾಗಲೇ 50 ವರ್ಷಗಳಾಯಿತು. ಇದು ಸುಮ್ಮನೆ ಕಲ್ಲು ಮಣ್ಣು ಸಿಮೆಂಟಿಂದ ಇಟ್ಟಂಗಿಯಿಂದ ಕಟ್ಟಿದ ಸಂಸ್ಥೆ, ಅದು ತೋರಿಕೆಗಿದ್ದರೂ ಕೂಡ, ಆದರೆ ಇದರಲ್ಲಿ ಒಂದು ಜಂಗಮ ಮೂರ್ತಿಗಳನ್ನು ತಯಾರು ಮಾಡಿದ್ದು, ಧರ್ಮ ಪ್ರಚಾರಕನ್ನು ತಯಾರು ಮಾಡಿದ್ದು ಬಹಳ ಸಂತೋಷವನ್ನು ಕೊಡ್ತಾ ಇದೆ ನಮಗೆ. ಯಾಕೆ ಅಂದರೆ ನೂರಾರು ಜನ ಜಂಗಮ ಮೂರ್ತಿಗಳು ಈ ಬಸವ ಮಂಟಪದಲ್ಲಿ ತಯಾರಾಗಿ ನಾಡಿನಾದ್ಯಂತ ಗುರು ಬಸವಣ್ಣನವರ ತತ್ವ ಸಿದ್ಧಾಂತವನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ವ್ಯಾಪಕವಾಗಿ ಪ್ರಚಾರ ಕಾರ್ಯವನ್ನು ಕೈಗೊಂಡಿದ್ದಾರೆ. ಅದೇ ನಮಗೆ ಸಂತೋಷ ಅನ್ನಿಸ್ತಾ ಇದೆ. ಅಂದಾಗ ಅದನ್ನು ಬಹಳ ಖುಷಿ, ಬಹಳ ಸಂತೋಷ. ಯಾಕೆಂದರೆ ಗೊತ್ತಾ, ಲಕ್ಷಾಂತರ ಜನ ಶರಣರು ಈ ಒಂದು ಬಸವ ಮಂಟಪದಲ್ಲಿ ಅವರು ಬಸವ ತತ್ವವನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಅನುಷ್ಠಾನಕ್ಕೆ ತರುವುದನ್ನು ನೋಡಿದಾಗ ಬಹಳ ಖುಷಿ, ಬಹಳ ಸಂತೋಷ ಅನಿಸುತ್ತೆ.
ಪೂಜ್ಯ ಶ್ರೀ ಮಾತೆ ಮಹಾದೇವರು ಅವರು ಬಿಟ್ಟು ಹೋದಂಥ ಬಸವ ಮಂಟಪದಲ್ಲಿ ತಾವು ಕೂಡ ಈಗ ಅದನ್ನು ಕೈಗೆ ತಗೊಂಡಿದ್ದೀರ. ತಮ್ಮ ಪೀಠಾಧ್ಯಕ್ಷರಾಗಿ ಕಾರ್ಯನಿರ್ವಹಣೆಯಲ್ಲಿ ಏನೇನು ಮುಂದಿನ ಯೋಜನೆಗಳು ಹಾಕಿದ್ದೀರಾ? ಧರ್ಮ ಪ್ರಚಾರ ಮತ್ತು ಭಕ್ತಾದಿಗಳಲ್ಲಿ ಮೂಡಿಸ್ತಕ್ಕಂಥ ಸಮಾಜದ ಬಗ್ಗೆ ಕಳಕಳಿ, ಅದರ ಬಗ್ಗೆ ಏನು ಹೇಳ್ತೀರಾ?
ಪರಮಪೂಜ್ಯ ಲಿಂಗಾನಂದ ಅಪ್ಪಾಜಿಯವರು ಮೊದಲ ಬಸವ ಧರ್ಮ ಪೀಠದ ಮೊಟ್ಟ ಮೊದಲನೇ ಅಧ್ಯಕ್ಷರಾಗಿದ್ದರು. ಅವರ ಲಿಂಗೈಕ್ಯರಾದ ನಂತರ 1995ನೇ ಇಸ್ವಿಯಲ್ಲಿ ಲಿಂಗೈಕ್ಯರಾದ ನಂತರ 96ನೇ ಇಸ್ವಿಗೆ ಪರಮಪೂಜ್ಯ ಮಾತಾಜಿಯವರು ಆ ಬಸವ ಧರ್ಮ ಪೀಠದ ಒಂದು ಜವಾಬ್ದಾರಿಯನ್ನು ಹೊತ್ತುಕೊಂಡು ಮಹಾಜಗದ್ಗುರು ಸ್ಥಾನವನ್ನು ಅಲಂಕರಿಸಿದರು. ಅವರು 2019ನೇ ಇಸ್ವಿಯಲ್ಲಿ ಅವರು ಕೂಡ ಮಾರ್ಚ್ 14ನೇ ತಾರೀಕು ಅವರು ಲಿಂಗೈಕ್ಯರಾದರು. ಲಿಂಗೈಕ್ಯರಾದ ನಂತರ ಎಲ್ಲ ಶರಣರು, ಭಕ್ತರು ಮತ್ತು ನಮ್ಮ ಜಂಗಮೂರ್ತಿಗಳೆಲ್ಲ ಸೇರಿ ಆ ಜವಾಬ್ದಾರಿಯನ್ನು ಮತ್ತು ಮಾತಾಜಿಯವರ ಸಂಕಲ್ಪದಂತೆ ಆ ಜವಾಬ್ದಾರಿ ನನಗೆ ಕೊಟ್ಟರು. ನಾನು ಬಸವ ಧರ್ಮ ಪೀಠದ ಒಂದು ಅಧ್ಯಕ್ಷೆಯಾಗಿ ಇವತ್ತ ವ್ಯಾಪಕವಾಗಿ ಪ್ರಚಾರ ಕಾರ್ಯವನ್ನು ಕೈಗೊಳ್ತಾ ಇದ್ದೀವಿ. ನಮ್ಮ ಉದ್ದೇಶ ಪರಮಪೂಜ್ಯ ಲಿಂಗಾನಂದ ಅಪ್ಪಾಜಿ ಮಾತಾಜಿಯವರು ಏನು ಬಸವ ತತ್ವವನ್ನು ವ್ಯಾಪಕವಾಗಿ ಪ್ರಚಾರ ಮಾಡಬೇಕು ಅಂತ ಸಂಕಲ್ಪ ಮಾಡಿಕೊಂಡು ಈ ಸಂಸ್ಥೆಯನ್ನು ಹುಟ್ಟಾಕಿದರೋ ಅದೇ ವಿಚಾರವನ್ನು ಈಗಾಗಲೇ ನಮ್ಮಲ್ಲಿ 20 ಜನ ಜಂಗಮೂರ್ತಿಗಳು ನಾಡಿನಾದ್ಯಂತ ಪ್ರಚಾರ ಮಾಡ್ತಾರೆ. ಈ ವರ್ಷ ಅಂತೂ ಶ್ರಾವಣ ಮಾಸದ್ದು ಬಹಳ ಸಂತೋಷ ಸಂಭ್ರಮ ಅನ್ನಿಸ್ತಾ ಇದೆ. 4-5 ಜನ ಏನಂದರೆ ಪ್ರವಚನವನ್ನು ಮಾಡಿದರು ಒಂದೊಂದು ಕಡೆ ಒಂದೊಂದು ತಿಂಗಳು. ಇನ್ನು ಉಳಿದವರು 4-5 ಜನ ಬೇರೆ ಬೇರೆ ಕಡೆ ಮನೆ ಮನೆಗೂ ಬಸವ ಜ್ಯೋತಿಯನ್ನು ಅವರು ಕಾರ್ಯಕ್ರಮವನ್ನು ಮಾಡಿ ಬಸವ ತತ್ವವನ್ನು ಪ್ರಚಾರ ಮಾಡಿದರು. ಪರಮಪೂಜ್ಯ ಲಿಂಗಾನಂದ ಅಪ್ಪಾಜಿ ಮಾತಾಜಿಯವರ ಒಂದು ಸಂಕಲ್ಪ ಏನಿತ್ತು ಅಂದರೆ ಗುರು ಬಸವಣ್ಣನವರ ಒಂದು ಮೂರ್ತಿ ಇದೇ ನಮ್ಮ ಕುಂಬಳಗೋಡು ಅಂದರೆ ಬೆಂಗಳೂರು ಹೋಗುವಂಥದ್ದು ಹೆದ್ದಾರಿಯಲ್ಲೇ ಬರ್ತದೆ. ಅಲ್ಲಿ 112 ಅಡಿ ಎತ್ತರದ ಮೂರ್ತಿಯನ್ನು ಅಲ್ಲಿ ಅವರು ಸಂಕಲ್ಪ ಮಾಡಿಕೊಂಡು ಪ್ರಾರಂಭ ಮಾಡಿದರು. ಆವಾಗ ಅದು ಪೂರ್ಣಗೊಳ್ಳಿಲ್ಲ. ಈಗ ಅದನ್ನು ನಾವು ಅವರ ಒಂದು ಸಂಕಲ್ಪವನ್ನು ನಾವು ಮುಂದುವರಿಸ್ತಾ ಇದ್ದೀವಿ. ಮುಂದಿನ ವರ್ಷ ಆ ಮೂರ್ತಿಯನ್ನು ಉದ್ಘಾಟನೆ ಮಾಡಬೇಕು ಅಂತೂ ಕೂಡ ನಾವು ಸಂಕಲ್ಪವನ್ನು ಮಾಡಿಕೊಂಡು ಭರದಿಂದ ಅಲ್ಲಿ ಸಿದ್ಧತೆಯನ್ನು ನಡೆದಿದೆ. ಮತ್ತು ಏನಂದರೆ ಒಂದು ಧರ್ಮ ಗ್ರಂಥ ಅದು ಮಾತಾಜಿ ಎಲ್ಲ ರಚನೆ ಮಾಡಿ ಇಟ್ಟಿದ್ದಾರೆ. ಅದನ್ನು ಕೂಡ ಒಂದು ಪ್ರಿಂಟ್ ಮಾಡಬೇಕಾಗಿದೆ, ಲೋಕಾರ್ಪಣೆ ಮಾಡಬೇಕಾಗಿದೆ. ಒಂದು ಮೂರ್ತಿ ಆದ ನಂತರ ಅದನ್ನು ನಾವು ಕೈಗೆತ್ಕೊಳ್ತಾ ಇದ್ದೀವಿ. ಆ ನಂತರ ಲಿಂಗಾಯತ ಧರ್ಮಕ್ಕೆ ಸ್ವತಂತ್ರ ಧರ್ಮದ ಮಾನ್ಯತೆಯನ್ನು ಸಿಗಬೇಕು, ಜಾಗತಿಕ ಮಟ್ಟದಲ್ಲಿ ಲಿಂಗಾಯತ ಧರ್ಮದ ಹೆಸರು ಅದನ್ನು ಕೇಳಿ ಬರಬೇಕು ಅನ್ನುವಂಥ ಸಂಕಲ್ಪವನ್ನು ಅವ್ರದ್ದಿತ್ತು. ಆ ಸಂಕಲ್ಪವನ್ನೇ ನಾವು ಮುಂದುವರಿಸಬೇಕು ಅಂತ ತಿಳ್ಕೊಂಡು ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ.
ದೇಶದ ಉನ್ನತವಾದಂಥ ಲೋಕಸಭೆಯನ್ನು ಮತ್ತೆ ಮರು ನಿರ್ಮಾಣ ಮಾಡಿದ್ದಾರೆ. ಇನ್ನು ಬಸವ ಹುಟ್ಟಿದ ಸ್ಥಳ ಐಕ್ಯ ಮಂಟಪ ಅಲ್ಲೂ ಕೂಡ ಸ್ಥಾಪನೆ ಆಗ್ತಾ ಇದೆ, ಅಂದರೆ ಕಟ್ಟಡ ನಿರ್ಮಾಣ ಆಗ್ತಾ ಇದೆ. ಅದರ ಬಗ್ಗೆ ತಾವು ಹೇಗೆ ವ್ಯಕ್ತಪಡಿಸ್ತೀರಾ?
ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಬಹಳ ಸಂತೋಷ, ಬಹಳ ಆನಂದದಿಂದ ಅವರು ಗುರು ಬಸವಣ್ಣನವರು ಪಾರ್ಲಿಮೆಂಟ್ ಅಂತ ನಾವೇನಂತ ಇದ್ದೀವಲ್ಲ, ಅದು ಲೋಕಸಭೆ, ಅದನ್ನು ಗುರು ಬಸವಣ್ಣನವರು 12ನೇ ಶತಮಾನದಲ್ಲಿ ವಿಶ್ವ ವಿನೂತನವಾದಂಥ ಸಂಸ್ಥೆ ಅನುಭವ ಮಂಟಪವನ್ನು ಕಟ್ಟಿದರು. ಅದನ್ನು ನೋಡಿ ಅದನ್ನು ಅಭ್ಯಾಸ ಮಾಡಿ ಬಹಳ ಖುಷಿಯಿಂದ ಅದೇ ಒಂದು ಮಾದರಿಯಲ್ಲಿ ನಾವು ದೆಹಲಿ ನಗರದಲ್ಲೂ ಕೂಡ ಮಾಡಬೇಕು ಅಂತ ತಿಳ್ಕೊಂಡು ಮಾಡಿದ್ದಾರೆ. ಮತ್ತು ಅವರು ಅಲ್ಲಲ್ಲಿ ಭಾಷಣ ಮಾಡ್ತಾ ಇರುವಂಥ ಸಂದರ್ಭದಲ್ಲೂ ಕೂಡ ಗುರು ಬಸವಣ್ಣನವರ ಮೂರ್ತಿ ಬಗ್ಗೆ, ಗುರು ಬಸವಣ್ಣನವರ ಬಗ್ಗೆ ವ್ಯಾಪಕವಾಗಿ ಪ್ರಚಾರ ಮಾಡ್ತಾರೆ. ಅದರ ಬಗ್ಗೆ ನಮಗೆ ಬಹಳ ಸಂತೋಷ ಇದೆ. ಮತ್ತು ಅದೇ ನಮ್ಮ ಬಸವ ಕಲ್ಯಾಣದಲ್ಲಿ ನೂತನವಾಗಿ ಅನುಭವ ಮಂಟಪವನ್ನು ಮಾಡಬೇಕು. ಆ ಅನುಭವ ಮಂಟಪವನ್ನು ಮಾಡಬೇಕು, ಇಡೀ ಜಗತ್ತಿನ ಜನನನ್ನು ಕಲ್ಯಾಣಕ್ಕೆ ಆಕರ್ಷಣೆ ಮಾಡಬೇಕು. 12ನೇ ಶತಮಾನದಲ್ಲಿ ಹೇಗೆ ಅಂಗ ಕಳಂಗ ಬೇರೆ ಬೇರೆ ದೇಶಗಳಿಂದ ಹೇಗೆ ಜನ ಬರ್ತಾಯಿದ್ರು ಅಲ್ಲಿ ದರ್ಶನಕ್ಕಾಗಿ, ಅದೇ ಉದ್ದೇಶದಿಂದ ಮಾಡಬೇಕು ಅಂತ ಏನಂದರೆ ಶರಣರಾದಂತಹ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದಂಥ ಯಡಿಯೂರಪ್ಪನವರು ಕೂಡ ಅದನ್ನು ಹುಟ್ಟಾಕಿದರು. ನಂತರ ಅವರು ಸರ್ಕಾರ ಹೋದ ನಂತರ ಕಾಂಗ್ರೆಸ್ ಸರ್ಕಾರ ಬಂತು. ಮುಖ್ಯಮಂತ್ರಿಗಳಾದಂತಹ ಮತ್ತು ನಮ್ಮ ಸಿದ್ದರಾಮಯ್ಯನವರು ಕೂಡ ಅದನ್ನು ಕೈಗೆತ್ತಿಕೊಂಡು ಬಿಟ್ಟಿದ್ದಾರೆ. ಸಾಕಷ್ಟು ಹಣ ಸಹಾಯವನ್ನು ಮಾಡಿದ್ದಾರೆ, ಅಲ್ಲಿ ಅನುದಾನವನ್ನು ಕೊಟ್ಟಿದ್ದಾರೆ, ಅದನ್ನು ಕೂಡ ನಿರ್ಮಾಣ ಆಗ್ತಾ ಇದೆ. ಇದನ್ನು ನಮಗೆ ಬಹಳ ಸಂತೋಷ ಅನ್ನಿಸ್ತದೆ. ಅಷ್ಟೇ ಅಲ್ಲ, ಒಂದು ಕಡೆ ಎದುರಿಗೆ ಅನುಭವ ಮಂಟಪ ಕಟ್ತಾ ಇದ್ದಾರೆ ನೂತನವಾದ. ಈ ಕಡೆ ನೋಡಿದಾಗ ನಾವು ಗುರು ಬಸವಣ್ಣನವರ ಭವ್ಯವಾದಂತಹ 112 ಅಡಿ ಎತ್ತರದ ಮೂರ್ತಿಯನ್ನು ಕೂಡ ಪರಮಪೂಜ್ಯ ಮಾತೆ ಮಹಾದೇವಿ ತಾಯಿಯವರು ನಿರ್ಮಾಣ ಮಾಡಿದ್ದಾರೆ. ಜನಕ್ಕೆ ಬಹಳ ಖುಷಿ, ಬಹಳ ಸಂತೋಷ ಅನ್ನಿಸ್ತಾ ಇದೆ. ಒಂದು ಯಾತ್ರಾ ಸ್ಥಳವಾಗಿ, ಇಡೀ ಜಗತ್ತಿನ ಜನನೂ ಕೂಡ ಕಲ್ಯಾಣಕ್ಕೆ ಬಂದು ದರ್ಶನವನ್ನು ಪಡಿಬೇಕು ಅನ್ನುವಂಥದ್ದೇ ಉದ್ದೇಶ. ಇದೆಲ್ಲ ಆಗ್ತಾ ಇರೋದನ್ನು ನೋಡಿದಾಗ ಎಲ್ಲರಿಗೂ ಬಹಳ ಸಂತೋಷ, ಆನಂದ ಅನ್ನಿಸ್ತಾ ಇದೆ. ಇದರ ಹೇಳಲಿಕ್ಕೆ ನನಗೂ ಕೂಡ ಬಹಳ ಖುಷಿ ಅನ್ನಿಸ್ತಾ ಇದೆ.
ಮಾತಾಜಿ, ಒಂದು ಕಡೆ ರಾಜಕಾರಣ ಬದಿಗಿಟ್ರೆ ಈಗಿನ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಬಸವಣ್ಣನವರ ಬಗ್ಗೆ ಅಪಾರವಾದ ಒಂದು ಭಕ್ತಿ ಶ್ರದ್ಧೆಯನ್ನು ಇಟ್ಟವರು. ಅವರು ಕಳೆದ ಬಾರಿ 2013ರಲ್ಲಿ CM ಆದಾಗ ರಾಜ್ಯದ ಎಲ್ಲ ಕಚೇರಿ ಅಂದರೆ ಸರ್ಕಾರದ ಕಚೇರಿಗಳಲ್ಲಿ ಬಸವಣ್ಣನವರ ಫೋಟೋವನ್ನು ಹಾಕಬೇಕಂತ ಆದೇಶ ಮಾಡಿದ್ರು. ಈಗ ಈ ಎರಡನೇ ಅವಧಿಯಲ್ಲೂ ಕೂಡ ಅವರು ಅನುಭವ ಮಂಟಪವನ್ನು ತಮ್ಮ ಪೂರ್ಣಾವಧಿ ಮುಗಿಯೋವರೆಗೆ ಅದನ್ನು ಉದ್ಘಾಟನೆ ಮಾಡ್ತಂತಾರೆ. ಈ ವಿಚಾರ ಬಗ್ಗೆ ತಾವೇನು ಹೇಳ್ತೀರಿ?
ನಮಗೆ ಬಹಳ ಖುಷಿ, ಬಹಳ ಸಂತೋಷ ಅನ್ನಿಸ್ತದೆ. ಯಾಕೆಂದರೆ ಗುರು ಬಸವಣ್ಣನವರು ಇಡೀ ಒಂದು ಸಮುದಾಯಕ್ಕೆ ಸಂಬಂಧಪಟ್ಟವರಲ್ಲ. ಯಾವ ಜಾತಿ ಮತ ಪಂಥ ಎನ್ನುವ ಭೇದವಿಲ್ಲದೆ ಎಲ್ಲರನ್ನು ಇಂಬಿಟ್ಟುಕೊಂಡು ಏಕಕಾಲದಲ್ಲಿ ಅನುಭವ ಮಂಟಪದಲ್ಲಿ 770 ಜನ ಅಮರಗಣಗಳನ್ನು ತಯಾರು ಮಾಡಿ ಧರ್ಮ ಪ್ರಚಾರಕರನ್ನು ತಯಾರು ಮಾಡಿದರು ಅಂದಾಗ ಎಲ್ಲರಿಗೂ ಯಾವ ಜಾತಿ ಮತ ಅಂತ ಇಲ್ಲ, ಎಲ್ಲರಿಗೂ ಖುಷಿ. ಈ ಕಡೆ ನಮ್ಮ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರಿಗೆ ಎಷ್ಟು ಸಂತೋಷ ಇದೆಯೋ ಅದೇ ರೀತಿ ಈಗ ಕರ್ನಾಟಕದ ಮುಖ್ಯಮಂತ್ರಿಗಳಾದಂಥ ಶ್ರೀ ಸಿದ್ದರಾಮಯ್ಯನವರಿಗೂ ಕೂಡ ಬಹಳ ಖುಷಿ, ಬಹಳ ಸಂತೋಷ ಇದೆ. ಅವ್ರ ಬಗ್ಗೆ ತುಂಬ ಅಭಿಮಾನ, ಬಹಳ ಭಕ್ತಿ, ಬಹಳ ಅಭಿಮಾನವನ್ನು ಅವರು ಇಟ್ಕೊಂಡಿದ್ದಾರೆ. ಮತ್ತಷ್ಟೇ ಅಲ್ಲ, ನಾವು ಹೋದ ವರ್ಷ ಗುರು ಬಸವಣ್ಣನವರ ಮೂರ್ತಿಯನ್ನು ಎಲ್ಲ ಆಫೀಸ್ಗಳಲ್ಲಿ, ಸ್ಕೂಲ್ ಕಾಲೇಜುಗಳಲ್ಲಿ ಹಾಕಬೇಕು ಅಂತ ಆದೇಶವನ್ನು ಕೊಟ್ಟರು. ಅಷ್ಟೇ ಅಲ್ಲ, ಮತ್ತು ಏನಂದರೆ ಗುರು ಬಸವಣ್ಣನವರು ಸಾಂಸ್ಕೃತಿಕ ನಾಯಕ ಅನ್ನುವಂತಹ ಒಂದು ಬಹಳ ಮಹತ್ವಪೂರ್ಣವಾದಂಥ ವಿಚಾರವನ್ನು ಘೋಷಣೆ ಮಾಡಿದರು. ಮತ್ತು ತಮ್ಮ ಈ ಅವಧಿಯಲ್ಲಿಯೇ ಅನುಭವ ಮಂಟಪನೂ ಕೂಡ ಕಲ್ಯಾಣದ್ದು ಪೂರ್ಣಗೊಳಿಸಬೇಕು ಅನ್ನುವಂಥ ಸಂಕಲ್ಪವನ್ನು ಮಾಡಿದರೆ ಅದನ್ನು ಆಗೇ ತೀರತ್ತೆ ಅನ್ನುವಂಥ ವಿಶ್ವಾಸವೂ ಕೂಡ ನಮಗಿದೆ. ಅವರಿಗೆ ಧನ್ಯವಾದಗಳು.